ಅತ್ತೇರ ಬೇಷ್ ಆಗೈತೇನ್ರಿ ಬ್ಯಾಳಿ ಪಲ್ಯ, ಮಡ್ಕಿ ಕಾಳು ಪಲ್ಯ ರೀ? ಏ ಚಲೋ ಆಗೈತ್ವಾ ತೊಗರಿ ಬ್ಯಾಳಿ ಪಲ್ಯ, ಮಡ್ಕಿ ಕಾಳು ಪಲ್ಯ ಭಾರಿ ಚಲೋ ಆಗೈತೆ ನೋಡು. ಅವು ಹಿಂದಿನ ಹಳೆ ಮಡಕಿದ್ವಾ ರೀ ಅತ್ಯಾರ. ಅವು ಆಗ ಇನ್ನೊಂದು ವಾಟೆ ದಾಸಿದ್ವು ಅವು. ಮತ್ತು ಹೊಸ ಅವು ಮಡಕಿ ತಕೊಂಡ್ರತಂತಂದು ಅವ್ನ ಹಳೆ ಮಡಕಿ ನಾ ಮೊನ್ನೆ ನೆನೆಸಿಟ್ಟಿದ್ದೆ ರೀ. ನಿನ್ನೆ ಇಡೀ ದಿನ ಮೊಳಕೆ ಹೊಡ್ಸಾಕ ಅರ್ಬ್ಯಾ ಕಟ್ಟಿಟ್ಟಿದ್ನಿ ರೀ, ಮೊಳೆ ಕಟ್ತಿದ್ವು ಅವು. ಹಾಗಾಗಿ ಅವತ್ತ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ವಿ ರೀ ಅತ್ಯಾರ. ಹ್ಞೂ, ಯಾಕೆ ಹೊಲ್ದ ಕುಡಿಯವ ಹಿಂದಿನ ಕಾಳು ಬುಡಕ್ ಸಿಕ್ಕು ಅಂದ್ರೆ ಬುರ್ಲಿ ಗಿರ್ಲಿ ಯಾಕ ಅವು ನೋಡ್ಕೊಂತಾನೆ ಇರ್ರಿ. ಹಳೆವು ಏನಾರ ಕಾಳು ಕಡಿ ಇರ್ತಾವಲ್ಲ, ಒಟ್ಟು ಬಿಸಿಲಿಗೆ ಅದು ಹಾಕೋತಾನೆ ಇರ್ರಿ. ಹ್ಞೂ ರೀ ಅತ್ಯಾರ. ಹೊಲಕ್ಕೆ ಕಟ್ ಕಸಿದ್ರ ಅವ ಬುತ್ತಿನ ಏನು ಬರ್ತಾರಂತ ಊಟಕ್ಕೆ? ಇಲ್ರಿ ಅತ್ಯಾರ, ಕಟ್ ಕಸಿದ್ವಿ ರೀ. ಅತ್ಯಾರ, ಎಳ್ಳು ಹಚ್ಚಿದ್ದು ರೊಟ್ಟಿ ಮಾಡ್ತೀವಿ ನೋಡ್ರಿ ಇವತ್ತು, ಜೋಳದ ರೊಟ್ಟಿನ. ಸಜ್ಜಿ ರೊಟ್ಟಿ ಸಂಜೆ ಮಾಡಿ ಟೈಮ್ ಇದ್ರೆ ಮತ್ತು ಹಾಲು ಅದು ಹಿಂಡಿ ಇಟ್ಟು ಒಟ್ಟು ಅನ್ನ ಸಾರ ಮಾಡಿಟ್ಟು ಸಜ್ಜಿ ರೊಟ್ಟಿ ಸಂಜೆ ಬಡಿತೇವ್ರಿ. ಈಗ ಏನೈತಿ ನಮ್ಮದು ಹೊಲಕ್ಕೆಲ್ಲ ಬುತ್ತಿನ ಕಟ್ಟೇವೆಲ್ಲ ಮಾಡೇವಿ. ಈ ಸಂಕ್ರಮಣಕ್ಕೆ ಮತ್ತು ಜೋಳದ ರೊಟ್ಟಿ ಸಜ್ಜಿ ರೊಟ್ಟಿ ಮಾಡ್ಬೇಕಲ್ರಿ, ಮಧ್ಯಾಹ್ನ ಮಾಡಿಬಿಡ್ತೀವಿ ನೋಡ್ರಿ ಅತ್ಯಾರ. ಹಿಟ್ಟು ಹಾಕಿಸ್ಕೊಂಬಂದಿರೇನೋ ಸಜ್ಜಿ ಹಿಟ್ಟು ಮತ್ತು ರೊಟ್ಟಿ ಹಿಟ್ಟು ಹಾಕಿಸ್ಕೊಂಬಂದೇವ್ರಿ ಅತ್ಯಾರ. ಹಳೇದು ಹಿಟ್ಟು ಇಟ ಐತ್ರಿ ಜೋಳದ ಹಿಟ್ಟು, ಮತ್ತು ದಿನಾನು ಬೇಕಲ್ಲ, ಹಾಗಾಗಿ ಎರಡು ಮೊನ್ನೆ ಸಜ್ಜಿ ಅಕ್ಕ ತೊಳೆದು ಹಾಕಿದ್ಲಿ ರೀ, ಬಿಸಿಲಿಗೆ ಒಣಗಿಸಿ ಅವನು ಗಿರ್ನಿಗೆ ಹಾಕಿಸ್ಕೊಂಬಂದೇವ್ರಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಎರಡು ಕೂಡ ಹಾಕಿಸ್ಕೊಂಬಂದೇವ್ರಿ ಅತ್ಯಾರ. ನಿನ್ನ ಸಂಜೆ ಮುಂದೆ ಹೋಗಿ ಮಾಡ್ರಿ ಬಾ ಹಂಗಾರ. ಒಲ್ಲೆ ಅಂದ್ರೆ ಸಂಜೆಗೆ ಮಾಡ್ತೀನಿ ಅಂದ್ರೆ ಒಟ್ಟು ಆರಾಮ್ ತಗೋರಿ ನೀವು, ಒಟ್ಟು ಅಡ್ಡಾಗ್ರಿ, ಏಕ ಕೆಲಸ ಆಗಿರ್ತೈತಿ. ಒಂದಿಟ್ಟು ಮಕ್ಕೊಂದು ಹೇಳ್ತಿದ್ರೆ ಹೇಳ್ರಿ, ಆಮೇಲೆ ಸಂಜೆ 4 ಗಂಟೆಗೆ ಮಾಡ್ರಿ ಅಂತ. ಬ್ಯಾಡ್ರಿ ಅತ್ಯಾರ, ಮಾಡೇ ಬಿಡ್ತೇವ್ರಿ. ಸುಮ್ಮನೆ ಮತ್ತೆ ಸಂಜೆಗೆ ಮಾಡ್ಕೊಂತ ಕುಂತ್ರ ಹಾಲು ಹಿಂಡೋದು ಇರ್ತೈತಿ. ಸುಮ್ಮನೆ ಮತ್ತೆ ಒಳಗೆ ಹೊರಗೆ ಒಬ್ರು ಬಡದ್ ಕೊಟ್ಟಂಗೆ ಒಬ್ರು ಬೇಸ್ಕೊಂಡ್ವಿ ಅಂದ್ರೆ ಬಡ ಬಡ ಅಕ್ಕವ ರೀ. ಭಾಳ ಮಾಡೋದಿಲ್ಲ ರೀ ಅತ್ಯಾರ. ಈ ಹಬ್ಬದ ಪೂರ್ತಿಯಾಗ ಒಂದು 4 ದಿನ ಮಾಡ್ತೀವಿ ರೀ, ಮತ್ತೆ ದಿನ ರೊಟ್ಟಿ ಮಾಡೇ ಮಾಡ್ತೀವಿ. ಇಷ್ಟ ಮಾಡ್ರಿ ಬಾ, ಜೋಳದ ರೊಟ್ಟಿನ ಕಡಿಮೆ ಮಾಡಿರಿ, ಸಜ್ಜಿ ರೊಟ್ಟಿ ಸ್ವಲ್ಪ ಜಾಸ್ತಿ ಮಾಡಿರಿ. ಹೊಳ ಭಾಳ ಮಾಡಂಗಿಲ್ಲ ಏನಿಲ್ಲ, ಗಂಡ್ಮಕ್ಳು ಜೀವದಾರ ನೋಡಿ ಮಾಡ್ರಿ ಅದ್ರಾಗ. ಹ್ಞೂ ರೀ ಅತ್ಯಾರ, ಮಾಡ್ತೀವಲ್ರಿ. ನೀವು ಬಡದ್ ಕೊಡ್ರಿ, ನಾ ಬೇಸ್ಕೊಂತೀನಿ. ಏ ಬ್ಯಾಡ್ರಿ ಅತ್ಯಾರ, ಮರೇ ಬ್ಯಾಡ್ರಿ, ನಿಮ್ಗೆ ಈಗ ಕಣ್ಣು ಸ್ವಲ್ಪ ಈಗ ಆರಾಮಾಗೈತಿ, ಬ್ಯಾಡ್ರಿ. ನಾವೆಲ್ಲ ಇಬ್ಬರದೇವು ತಗೋರಿ, ನಾ ಬಡದ್ ಕೊಡ್ತೇನೆ ರೊಟ್ಟಿನ, ನೀಲಾ ಬೇಸ್ಕೊತಾಳ್ರಿ. ಹ್ಞೂ ರೀ ಅತ್ಯಾರ, ಅಷ್ಟ ಮಾಡ್ತೀವಲ್ರಿ. ಇಲ್ಲ ನಾನಾರ ಬಡಿತೀನಿ, ಅಕ್ಕ ಬೇಸ್ತಾಳ್ರಿ, ಒಟ್ಟು ಏನಾರ ಒಟ್ಟು ಇಬ್ರು ಮಾಡ್ತೀವಿ. ನೀವು ಹೋಗಿ ಜಳಕ್ಕೆ ಬರ್ಬ್ಯಾಡ್ರಿ ಅತ್ಯಾರ. ಆಗ ಯಾವ ಖಾಲಿ ಕುಂತು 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 ಬ್ಯಾಸರ ಆಗೈತೆ ನೋಡು. ಅಲ್ರಿ ಅತ್ಯಾರ, ಈಗ ಮತ್ತೆ ಒಂಚೂರು ಕಣ್ಣು ಆರಾಮಾಗೈತಿ, ಮತ್ತೆ ಹೊಗೆ ಜಳಕ್ಕೆ ಕುಂದ್ರ ಬೇಡ ಅಂದಾರ ಅವ್ರು. ಬ್ಯಾಡ್ರಿ ಅತ್ಯಾರ, ನಾವೆಲ್ಲ ಮಾಡ್ಕೋತೀವಲ್ರಿ, ಇಬ್ರು ಅದೇವಿ. ಮಾಡ್ರಿ ಹಂಗಾರ. ಚಲೋ ಆಗೈತೆ ನೋಡಕ್ಕ, ಕಾಳು ಪಲ್ಯ ಬ್ಯಾಳಿ ಪಲ್ಯ ಚಲೋ ಆಗೈತೇನಿಲ್ಲ? ಹ್ಞೂ ಅಕ್ಕ. ಅನ್ನಾರು ಫೋನ್ ಹಚ್ತೀನಿ ಅಂದಿದ್ರಿ ನಿನ್ನೆ, ಇವ್ರು ಕೊಟ್ರನ್ರಿ ಅತ್ತೀರ? ನಾನು ಒಳಗೆ ಕೆಲಸ ಮಾಡತ್ತಿದ್ದೆ, ನಾ ಮಾತಾಡಿ ಅತ್ತೀರ ಕೈ ಕೊಡ್ರಿ ಅಂದ್ಯಾ. ಮಾತಾಡಿದ್ರೇನ್ರಿ ವೈನಿಯರ್ ಜೊತೆ ಅಣ್ಣನ ಜೊತೆ? ಏ ಮಾತಾಡಿದ್ರು, ಇಬ್ರು ಮಾತಾಡಿದ್ರು. ನಿಮ್ಮ ಅಣ್ಣನ ಹೆಂಡತಿನೂ ಮಾತಾಡಿದ್ಲು, ನಿಮ್ಮ ಅಣ್ಣಾರು ಮಾತಾಡಿದ್ರು. ಹೌದನ್ರಿ ಅತ್ತೀರ? ನಾನು ರೊಟ್ಟಿ ಮಾಡತ್ತಿದ್ದೆ, ಹಂಚ್ ಮ್ಯಾಗ ರೊಟ್ಟಿತ್ತು, ಹಂಗಾಗಿ ಅದು ಬರಲಿಲ್ಲ. ಚಲೋ ಆತು ಬಿಡ್ರಿ ಅತ್ತೀರ. ಮೊನ್ನೆ ಹಚ್ಚಿದ್ರು ಅವರು, ನಿಮಗೆ ನಿದ್ದತ್ತಿತ್ತು, ಹಂಗಾಗಿ ನಾನು ಕೊಡ್ಲಿಲ್ಲ ರೀ. ಮಲ್ಕೊಂಡಾರವ ಸಂಜೆ ಹಚ್ಚಿರಿ ಅಂತಂದು ಹೇಳಿದ್ನಿ ರೀ ಅತ್ತೀರ. ಏ ಏ ಹೌದನ, ಎಬಸ್ಬಾರ್ದನ ಮಾತಾಡ್ತಿದ್ದೆ. ಇಲ್ರಿ ಅತ್ತೀರ, ನಿಮ್ಮ ಗುಳಿಗೆ ತೊಗೊಂಡಿರ್ತೀರಲ್ರಿ, ನಿದ್ದೆ ಜೋರ ಹತ್ತಿತ್ತ, ಹಂಗಾಗಿ ಎಬಸ್ಲಿಲ್ರಿ ಅವತ್ತು. ಒಂದು ಇಟ್ಟು ಪಲ್ಯ ರೊಟ್ಟಿ ತರ್ಬೇಕನ್ರಿ ಅತ್ತೀರ? ಬೇಡವ, ನಮಗೆ ಸಾಕು, ನಿಮ್ಗೆ ಬೇಕಂದ್ರೆ ಹಾಕೋರಿ, ನನಗೆ ಐತಿ ಪಲ್ಯ ಜಾಸ್ತಿ ಆತಿದು, ಕಡಿಮೆ ಹಚ್ಚಂಗಿಲ್ಲ ನೀವು ಪಲ್ಯ. ಇಲ್ಲ ಅತ್ತೀರ, ನೀವು ಅನ್ನ ಉಣ್ಣಂಗಿಲ್ಲ, ತಿನ್ರಿ, ಅದು ಏಟೈತಿ ಪಲ್ಯ. ಇಲ್ಲ ನಿನ್ನೊಟ್ಟ ರೊಟ್ಟಿ ಪಲ್ಯ ಹಾಕೊಂತಿದ್ರೆ ಹಾಕೊಂಬರ್ಬಾರ್ವ? ಒಲ್ವಾಕ ನಂಗೂ ಸಾಕು, ಎರಡು ರೊಟ್ಟಿ ಹಾಕೊಂಬಂದಿದ್ದೆ ಮರೇ ಒಲ್ವಾಕ ಸಾಕು. ನಿನ್ನ ಪಲ್ಯ ಏನಾರ ಹಾಕ್ಲೇನಕ್ಕ ನಿನಗೆ? ಅವ್ವ ನನಗೂ ಬೇಡವಾ ಐತಿ, ಹೊಳ ಮಳೆ ಅದೆಲ್ಲ ಅಡ್ಡಾಡ್ದಂತ ಒಮ್ಮೆ ಹಚ್ಕೊಂಬಂದೇನಿ, ಬೇಡ.
ಇಲ್ಲ ಎಲ್ಲಿ ಹೋದ್ಲು? ಇಲ್ಲೇ ದನಕ್ಕೆ ನೀರು ಕುಡ್ಸಾಕ ಹೋಗ್ಯಾಳ್ರಿ ಅತ್ತಿಯರ. ಆಗಲೇ ಮೇವು ಅದು ಒಗದು ಬಂದಿದ್ನ್ಯಾ ರೀ ನಾನು. ನೀರು ಇಟ್ಟಾಕ ಹೊಂಟಿದ್ದೆ, ಬ್ಯಾಡ ತಡಿಯಕ ನಾನು ಹೋಗಿಟ್ಟು ಬರ್ತೇನೆ ಅಂತ ಹೋದ್ಲಿ. ಇಲ್ಲೇ ಹಿತ್ತಲ್ದಾಗ ಅದಾಳ್ರಿ ರೀ ಅತ್ತಿಯರ. ನಂದು ಒಂದು ಕೆಂಪು ದಡಿದು ಸೀರಿತ್ತ ಅಂಬರಿಂದ, ಅದು ಮೊನ್ನೆ ಮರ್ಸಾಕತ್ತಿದ್ಲು, ಎಲ್ಲಿಟ್ಲ ಏನೋ ಸಿಗವಲ್ತದ, ಹುಡುಕಿ ಹುಡುಕಿ ಸಾಕಾತು. ಯಾರು ಬೇಸಿಕೈತೆ ಏನು, ನಿನ್ನ ಸೀರೆಯಾಗ ಏನ್ರ ಮಡಿಚಿಟ್ಟ ಏನು, ಸಿಗವಲ್ತ ನೋಡೋದು ಕಮಲವ್ವ. ಹೌದನ್ರಿ ಅತ್ತಿಯರ, ನೋಡ್ತೀನಿ ತಡ್ರಿ. ಈಗ ಖಾಲಿ ಆದ್ನಿ ಅಂದ್ರೆ ಸೌಡಿ ನೋಡ್ಕೊಂಡು ಹುಡುಕ್ತೀನಿ ತಡ್ರಿ ಅತ್ತಿಯರ. ಎಲ್ಲರ ಅರ್ಬೆ ಸಿಕ್ಕಿರ್ತಾವು, ನೋಡ್ತೀನಿ ತಡ್ರಿ. ಈಗ ಬೇಕನ್ರಿ ಅತ್ತಿಯರ? ಬೇಡವಾ ಬೇಡ. ನಾನು ಹಂಗೆ ಕೇಳಿದೆ ಮೊನ್ನೆ ಮನೆ ಸುಟ್ಟು ನೋಡಿನಿ, ಅದಕ್ಕೆ ಎಲ್ಲಿಟ್ಟಾಳೆ ಏನೋ ಬಿಡ, ಕೇಳಿದ್ರಾತ್ ಕೇಳಿದ್ರಾತ್ ಅಂತಂದು ಹಂಗೆ ಮರ್ತ ಬಿಟ್ಟಿದ್ದೆ. ಇವತ್ತು ನೆನಪಾತು ನೋಡ್ರಿ. ಎಲ್ಲಾರ ಅರ್ಬೆ ಆಗಿದ್ರೆ ಹುಡುಕಿಡ್ರಿ. ದಿನಂಪ್ರತಿ ಉಡಾಕ್ ಮಾಡ್ಬಿಡ್ತೇನೆ ಅದನ್ನ. ಏರೈತದೆ ಸೀರೆ ಹಿಂದೆ ಒಟ್ಟು ಇದನ್ನ ಇಸ್ತ್ರಿ ತಿಕ್ ಕೊಡೇವ ಅದನ್ನ. ಈ ಮುದ್ದೆಗೈತನ್ರಿ ಅತ್ತಿಯರ ಅದು? ಹ್ಞೂ ರೀ, ಇಸ್ತ್ರಿ ತಿಕ್ ಕೊಡ್ತೇನೆ ತಡ್ರಿ ಅತ್ತಿಯರ, ಉಟ್ಕೊಳ್ಳಿರಂತ್ರಿ. ನಾಳೆ ಉಟ್ಕೊಳ್ಳಿರಂತಾಳ. ಹ್ಞೂ, ಅಷ್ಟ ಮಾಡ್ತೇನೆ. ಭಾಳ ನಾದ್ಕೋಬೇಡ್ರಿ. ಜೋಳದ ಹಿಟ್ಟು ರೊಟ್ಟಿನ ಹಿಟ್ಟು ನೋಡಿ ಮಾಡ್ರಿ. ಅದ್ರಾಗ ಸಜ್ಜಿ ಅಷ್ಟ ಮಾಡ್ರಿ, ಜಾಸ್ತಿ ಜೋಳದ ರೊಟ್ಟಿ ಕಡಿಮೆನೇ ಮಾಡ್ರಿ. ದಿನಾ ಮಾಡ್ತೀರಿ ಜೋಳದ ರೊಟ್ಟಿ, ಸುಮ್ಮನೆ ಶಕ್ಯನು ಇದ್ರ ತಿಂದ ತಿಂತಿರ್ತಾರ ಅವ್ರು. ಸಜ್ಜಿ ಅಷ್ಟ ಮಾಡ್ರಿ. ಹ್ಞೂ ರೀ ಅತ್ತಿಯರ. ನೀಲ, ಒಂದು ಪೇಪರ್ ಹಾಸ್ಕೋವ, ಅವನ ಬೇಸ್ದಂಗ ಒಂದಿಟ್ಟು ಒಲಿ ಜಳಕಿಡ, ಬಿರುಸಾಕವ್. ನಿರುಸಾದ್ವು ಅಂದ್ರೆ ಪೇಪರಿಗೆ ಹಾಕ್ಬಿಡ, ಅವನಲ್ಲಿ ಇದಾಕವ್, ಕಟಕಾಕವ್. ಹ್ಞೂ ಅಕ್ಕ, ಇಲ್ಲಿ ಮೊದ್ಲು ಒಲಿ ಜಳಕಿಡ್ಲೇನಕ್ಕ? ಬಿರುಸಾಲಿಕಂದ್ರೆ ಒಲಿ ಜಳಕಿಡ. ಬಿರುಸಾದ ಒಂದು ಒಂದು 2 ನಿಮಿಷ ಇಟ್ಟಕೆನ ಪೇಪರಿಗೆ ಹಾಕ್ಬಿಡು. ಮೇಲೆ ಮೇಲೆ ಇಡ್ಬೇಡ, ಒಂದ್ರ ಬಾಜುಕೊಂದು ಇಡು, ಅಂದ್ರೆ ಬೇಷಾಗ ಬಿರುಸಾಗಾಕವ್. ಎಳ್ಳು ಸಾಕು ನಮ್ಮ ಇಷ್ಟು, ಇನ್ನೊಂದು ಈ ಹಚ್ಚಿ ಬಡಿಲೆ. ಬೇಡಕ್ಕ, ಸಾಕಾಳಕ್ಕ, ಎಳ್ಳು ಭಾಳ ಹಚ್ಚಿ ಸಾಕಾಳಕ್ಕ. ಸಾಕವ, ಹೊಸ ಮಾಡಿದ್ವು ಒಂದು ತುಸ ಇದ್ವ ಅವು, ರೊಟ್ಟಿ ಪೂರ್ತಿ ಸಾಕವ. ಈಗ ಮತ್ತೆ ಬೇಕಂದಾಗ ಹಸನ್ ಮಾಡ್ಕೊಳಕ್ ಬರ್ತೈತಿ. ಮಾತಾಡ್ಕೊಂತ ಮಾತಾಡ್ಕೊಂತ ರೊಟ್ಟಿ ಮಾಡಿಬೇಕ, ಕಂಡಪಟ್ಟೆ ಅದು ನೋಡಕ್ಕ ಆಗ್ಲಿಗಿನ. ಆ ಜೊತೆಗಿದ್ರೆ ಏನು ಬಿಡಯವ, ಎಲ್ಲ ಕೆಲಸನೂ ಬಡ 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 ಬಡ. ಒಬ್ಬರ ಇದ್ರೆ ನೋಡಿ ಬ್ಯಾಸರ ಮಾಡಕ. ಇನ್ನು ಸಂಜೆ ಮುಂದೆ ಸಜ್ಜಿ ರೊಟ್ಟಿ ಒಂದು ಮಾಡಿ ತೆಗಿಬೇಕೇವ. ನಾಳೆ ಹಬ್ಬ, ಸಂಕ್ರಮಣ ಹಬ್ಬ, ಇನ್ನೂ ಮಾದ್ಲಿ ಮಾಡ್ಬೇಕು. ಯಾವಾಗ ಆಕತ್ತ ಏನು ನಮ್ದು? ಮಾದ್ಲಿ ಏನು ಬಿಡಕ್ಕ, ಗೋಧಿ ಹುರಿದು ಯಾರ್ದಾರ ಹುಡುಗರು ಕೈ ಕೊಟ್ರೆ ಹಾಕಿಸ್ಕೊಂಬರ್ತಾರ ಅಕ್ಕ. ಇಲ್ಲ ತಂದ್ರೆ ಇವರೇ ಯಾರ ಗಂಡ್ ಮಕ್ಳು ಬಂದ್ರಂದ್ರೆ ಹೋಗಿ ಗಿರ್ನಿಗೆ ಹಾಕಿಸ್ಕೊಂಬರ್ತಾರಕ್ಕ. ಎಟೊತ್ತು ಬಿಡಕ್ಕ ಮಾಡೋದು ಮಾದ್ಲಿ. ರೊಟ್ಟಿ ಮಾಡಿ ತೆಗೆದ್ರೆ ಮತ್ತೆ ಚಿಂತಿಲ್ಲಕ್ಕ. ನೇವ ರೊಟ್ಟಿ ಮಾಡಿದ್ರೆ ತೆಗೆದ್ರೆ ಚಿಂತಿಲ್ಲ. ಮತ್ತು ನಾಳಿದ ಹಬ್ಬದ ಕೆಲಸ ಅದಿದ್ದು ಚಲೋ ಅಕ್ಕವ. ಮತ್ತು ಇವತ್ತು ಒಟ್ಟು ರೊಟ್ಟಿ ಮಾಡ್ಕೊಂಡು ಇಟ್ಕೊಂಡು ಅಂದ್ರೆ ಏನಾಕತಿ, ನಾ ಮುಂಜಾನೆ ಒಟ್ಟು ಪಲ್ಯ ಅದು ಮಾಡಿ ಚಪಾತಿ ಒಂದು ದಿವಸ ನಿಮ್ಮದು ಪೂರ್ತಿ ಕಟ್ಟ ಚಪಾತಿ, ಯಾಕಂದ್ರೆ ರೊಟ್ಟಿ ಇರ್ತಾವ, ಮಾಡಿ ಬಡ ಬಡ ಕೆಲಸ ಮುಗಿಸಿ ದೇವ್ರಿಗೆ ಪ್ರಸಾದ ನೈವೇದ್ಯ ಹಿಡಿದ್ಬಿಟ್ರೆ ಮುಗಿದು ಹೋಕತಿ. ಹ್ಞೂ ಅಕ್ಕ, ಮತ್ತೆ ದೌಡ ಹೇಳ್ದನಕ್ಕ ನಾಳೆ. ಏನು ದೌಡ ಅಂದ್ರೆ ಏನು, ಮಧ್ಯಾಹ್ನ ಊಟ ಮಾಡೋದು 5 ಗಂಟೆಗೆ ದಿನ ಹೇಳ್ತೀರ ಅದೇ ಟೈಮ. ತುಂಬ್ತಾನಿಲ್ಲ ಅದು ಪೇಪರ್. ಇನ್ನೊಂದು ಹಾಸಿ ಕುಂತ್ ಬಿಡ್ಬೇಕು. ಹೊಳ ಮಾಡಿ ನಿನ್ಗೆ ಇಳೋದು ತ್ರಾಸ ಆಕತಿ. ಅಲ್ಲೇ ಅದಾವನ್ನ ಇಟ್ಕೊಂಡಿನ, ಅಲ್ಲಿ ಹೊರಗದಾವ ತರ್ಲೇನ ಇವನ್ ಪೇಪರ್? ಬ್ಯಾಡ ತಡಿಯಕ್ಕ, ತರ್ತೇನೆ. ಇಲ್ಲೇ ತಡಿಯಕ್ಕ, ಟಾಕೆ ತಂತ ಕಿಟ್ಟೇನು ತರ್ತೇನಕ್ಕ. ಆತು, ತೊಂಬ ಹಂಗಾರೆ.
ಸಾಕು ಬಿಡುದಿಲ್ಲ, ಆತು. ಇನ್ನೇನು ಹಾಸ್ಬೇಡ ಪೇಪರ್. ಇವು ಹೆಂಗು ಶೆಕೆಗ್ಯಾವ. ಇನ್ನೊಂದ್ರ ಮ್ಯಾಗ ಒಂದು ಹಾಕಿ ಬಿಸಿ ಇದ್ದಿದ್ವು ಒಂದು ಸ್ವಲ್ಪ ಆಜು ಪಾಜುಕ್ ಹಾಕಿದ್ವು ಅಂದ್ರೆ ಮತ್ತೆ ಬಿರುಸಕ್ಕವಾಳ. ಬೆಳೆದದ್ದು ಹತ್ರದಾರ ಬಿತ್ತಾರಲ್ಲೇನಕ್ಕ ನಾ ರೊಟ್ಟಿ ಕಟ್ಟಾಕಕ್ಕ? ಈಗ ಬ್ಯಾಡ ತಡಿನಿಲ್ಲ, ಇನ್ನೊಂದು ಚೂರ ಇದಾಲೆ ಅವು ಒಮ್ಮಕ್ಳೆ ಕಟ್ಟಿಟ್ರೆ ಏನಾಕತಿ, ಆಳಂಬದಂಗೆ ಆಗ್ಬಿಡ್ತಾವು, ನೀರು ಹೊಡ್ದಂಗೆ ಆಕ್ಕವ. ಬ್ಯಾಡ ತಡಿ, ಒಟ್ಟು ಗಾಳಿಗೆ ಇರ್ಲ. ಬಿರುಸಾದ್ಮೇಲೆ ಈಗ ಮತ್ತು ಇದ್ರ ಮ್ಯಾಗ ಊಟ ಆಕತ್ತಲ್ಲ ಮಧ್ಯಾಹ್ನ, ಅವಾಗ ಒಂದು ದೋತ್ರದ ಅರ್ಬಿ ಒಗದಿಟ್ಟೇವಲ್ಲ ಒಂದು ಮಡಿಚಿ, ಅದ್ರಾಗ ಕಟ್ಟಿಟ್ಬಿಟ್ರೆ ನಿರಸಾಗಿರ್ತಾವ. ಒಂದು ಮತ್ತೊಂದು ದೊಡ್ಡ ಸಿಲ ಡಬ್ಬ್ಯಾಗ ಇಳಿಸ್ಬಿಡೋಣಂತ ಅದನ್ನ ಅರ್ಬಿ ಇದನ್ನ ರೊಟ್ಟಿ ಕಟ್ಟಿದ್ದೆ. ಅಷ್ಟು ಮಾಡ್ನಾಕ? ಹ್ಞೂ ಅಕ್ಕ, ಆತ ಅಕ್ಕ. ಸಜ್ಜಿ ವೇಸ್ಟ್ ಮಾಡೋದಕ್ಕ ರೊಟ್ಟಿ ಅವನು ಇಷ್ಟ ಮಾಡೋದನಕ್ಕ? ಸಜ್ಜಿ ರೊಟ್ಟಿ ಒಂದೆರಡು ಜಾಸ್ತಿನೇ ಮಾಡಂದಾರ ಅತ್ತಿಯಾರು. ಜೋಳದ ರೊಟ್ಟಿಗಿನ ಜಾಸ್ತಿ ಮಾಡುವ ಜೀವದಾರ ಎಲ್ಲಾರು ಹೊಳಮಳ ಮಾಡೋದಿಲ್ಲ, ರೊಟ್ಟಿ ಮಾಡೇ ಮಾಡ್ತೀರಿ ಜೋಳದ ರೊಟ್ಟಿ ಅನ್ನತ್ತಾರ. ನೋಡೋಣ ತಡಿವ. ಆತ ಅಕ್ಕ, ಹಂಗಾರ ಅತ್ತಿಯಾರ ಕೇಳಿ ಎಷ್ಟು ಮಾಡಂತಾರ ಮಾಡಕ್ಕೆ ಬರ್ತೈತೆ ಅಕ್ಕ. ಹೆಣ್ಮಕ್ಳಿಗೆ ಹೊಲಕ್ಕೆ ಬುತ್ತಿ ಅಂಕರ್ ಕಟ್ಕಶಿವ. ಈಗಾರ ಏನೈತೆ ನಮ್ದು ಇದಾತು, ಟೈಮ್ ಇತ್ತು. ಇದನ್ನ ಸಜ್ಜಿ ರೊಟ್ಟಿ ಮಾಡಿ ಊಟ ಮಾಡೋಣಂತ. ಇಲ್ಲ ತಂದ್ರ ಮತ್ತು ಊಟದ ಹೊತ್ತಾತಂದ್ರೆ ಅತ್ತಿಯರಿಗೆ ಊಟಕ್ಕೆ ಅದು ಕೊಟ್ಟು ನಾವು ಊಟ ಮಾಡಿ ಒಂದು 10 ನಿಮಿಷ ಕುಂತು ಮತ್ತೆ ಸಜ್ಜಿ ರೊಟ್ಟಿ ಮಾಡಿ ತೆಗೆದು ಬಿಡೋಣಂತ. ಅಷ್ಟ ಮಾಡೋಂತ ಅಕ್ಕ. ಮತ್ತು ಸಂಜೆ ಒಂದು ರೊಟ್ಟಿ ಮಾಡೋದು ಇಟ್ಕೋದು ಬೇಡಕ್ಕ. ಮತ್ತು ಆಕಳ ಹಿಂಡುದ ಅದು ಇದು ಕೆಲಸ ಇರ್ತೈತಕ್ಕ. ಮತ್ತು ಸಂಜೆ ಮಾಡಿದ್ದು ಮತ್ತು ಅಡಿಗೆ ಅನ್ನ ಸಾರ ಮಾಡಲಿ, ಮತ್ತು ಅದೊಂದು ಅರ್ಧ ತಾಸು ಬೇಕಾಕ. ಈಗ ಮಾಡಿ ತೆಗೆದು ಬಿಡೋಂತ ಅಕ್ಕ. ಅಷ್ಟ ಮಾಡೋಣ ತಡಿಯವ. ನೀನೇ ಮಾಡಿಡ್ಬೇಕಂದ್ರೆ ಏನಾದ ಇದು ಕೆಲಸ ಆತ, ಆಗಲೇ ಇಲ್ಲ. ಮತ್ತು ಎಲ್ಲಿದ್ ಬಿಡ ಬ್ಯಾಡ ತಡಿ ಅಂತೇಳಿ ಮತ್ತು ಇವತ್ತು ಮಾಡಬೇಕಲ್ಲ ಮತ್ತೆ ಹೆಂಗೋ ಹಬ್ಬ. ಅಲ್ಲಿ ಕೊಡ್ತಾರನಕ್ಕ ನಿಮ್ಮ ಊರಾಗ ಹಿಂಗೆ ಸಂಕ್ರಮಣದ ದಿನ ಊಟಕ್ಕೆ ಅದು ತಾಟ್ ಹಚ್ಚಿ ಕೊಡ್ತಾರನಕ್ಕ ಆಜಕ್ ಪಜಕ್ನ್ಯಾರ? ಕೊಡ್ತಾರನಿಲ್ಲ, ಅಲ್ಲಿ ಕೊಡ್ತಾರೆ, ನಮ್ಮ ಮನೆ ಕಡೆ ಕೊಡ್ತಾರವ. ಎಲ್ಲ ನಮ್ಮ ಅಂತಮ್ಮರ ಮನಿನ ಅದಾವ ಅಲ್ಲಿ, ಎಲ್ಲರೂ ಕೊಡ್ತಾರ ನೋಡಲ್ಲಿ. ನಿಮ್ಮ ಕಡೆ? ನಮ್ಮ ಕಡೆನೂ ಕೊಡ್ತಾರಕ್ಕ, ಕಡಿಮೆ ಅಕ್ಕ. ಒಟ್ಟು ಆಜು ಬಾಜುಕ್ ಇದ್ದಾರ ಕೊಡ್ತಾರ. ಹಿಂಗೆ ದೂರಗಳು ಮನಿ ಅದಿದ್ರೆ ಕೊಡೋದಿಲ್ಲಕ್ಕ. ದೂರ ಮನಿ ಇದ್ರನ ಪಜೀತಿ ನೋಡು. ಸಮೀಪ ಇದ್ವು ಅಂದ್ರೆ ಬಡ ಬಡ ಕೊಟ್ಟು ಹೋಕಾರ. ದೂರ ಇದ್ವು ಅಂದ್ರೆ ಬರಾಕ ಯಾರು ಹುಡುಗರು ಇದ್ರೆ ಬಂದ್ ಪಟ್ನ ಬಂದು ಕೊಟ್ಟೋಕರ. ಇನ್ನು ದೊಡ್ಡಾರು ಬಿಸಿಲ ಬರಾಕ ಬೇಸರ ಮಾಡ್ಕೊಂಡು ಈಗೆಲ್ಲ ಮೊದ್ಲಿನ ಹಂಗಿಲ್ಲ ಬಿಡೇವ. ಮತ್ತು ತೀರ ಬಿಡ್ಬಾರ್ದು ಅಂತೇಳಿ ಆಜು ಪಾಜುಕ್ ಇದ್ದಾರಿಗೆ ಕೊಟ್ಟು ಕೊಟ್ಟು ಮುಗಿಸ್ಬಿಡ್ತಾರೆ ನೋಡಿ ಈಗ. ಹೌದಕ್ಕ, ಕೆಲವೊಂದು ಕಡೆ ಸಂಕ್ರಮಣ ದಿನ ಜಾತ್ರೆನೂ ಅಕ್ಕವು. ಹ್ಞೂ ಹೌದಕ್ಕ. ಆ ತಡಿಯವ, ಇವನ್ ನಾಲ್ಕು ರೊಟ್ಟಿ ಬಡ ತೆಗೆದು ಮುಗಿಸಿ ಕುಂದ್ರು ನನ್ನ ತಡಿ. ಸರಿ ಇಲ್ಲಕ್ಕ, ನಾ ಮಾಡ್ತೀನಿ. ಪಾಪ ಇಷ್ಟೊತ್ತನ ಆತಕ್ಕ ಮಾಡಾಕತ್ತು. ಆತ್ ಬಿಡಯವ, ಇನ್ನೊಂದು ಆರು ರೊಟ್ಟಿ ಐತೆ, ಸಾಕ ಆತು. ಮತ್ತೇನು ಬರ್ತಿ ಕೈ ಮುಣಗಿಸ್ಕೊಂತ. ಹಿಟ್ಟು ಆಗೈತೆ ನನ್ನ ಕೈ. ಅಟ್ ಬೇಯಿಸ್ಕೊಂಡು ಎದ್ ಬಿಡು ನೀನು, ನಾನು ಹೇಳ್ತೇನೆ ಇವತ್ತು ಮಾಡಿ. ಯಾರೆಲ್ಲ ನಿಮ್ಮ ಮನೆ ಒಳಗ್ರಿ ಸಂಕ್ರಮಣಿ ಹಬ್ಬಕ್ಕೆ ಈ ರೀತಿ ಎಳ್ಳಚ್ಚಿದ ರೊಟ್ಟಿ ಮತ್ತು ಏನೇನು ನೀವು ಹಬ್ಬದ ತಯಾರಿ ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತ್ರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ನೀವು ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೇನೆ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.